ಅಮೌಂಟು ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗನಿಗೆ ನಜೀರಿಗೆ ಫೋನ್ ಮಾಡಿದ್ರು ಅವ್ರ ಆಫೀಸ್ ಕಡೆಯಿಂದ. ಅವ್ರು ರೆಗ್ಯುಲರ್ ಒಬ್ರು ಇದ್ದಾರೆ ಫಯಾಜ್ ಅಂತ ಹೇಳ್ಬಿಟ್ಟು, ಅವರೇ ಫೋನ್ ಮಾಡ್ತಾರೆ, ತೊಗೊಂಡು ಹೋಗ್ತಾರೆ, ಅಮೌಂಟು ಕೊಟ್ಟ ಮೇಲೆ ಚೆಕ್ ತೊಗೊತಾರೆ. ಆವತ್ತು ಶುಕ್ರವಾರ ಬೆಳಿಗ್ಗೆ ಕರೆದಿದ್ರು, ಅಮೌಂಟು ಕೊಡ್ತೀನಿ ಬಾ ಅಂತ. ನಮ್ಮ ಹುಡುಗ ಚೆಕ್ ತೊಗೊಂಡು ಹೋಗಿದ್ದ. ಹೋದ್ಮೇಲೆ ಡೈರೆಕ್ಟಾಗಿ ಏಕಾಏಕಿ ಚೆಕ್ ತೊಗೊಂಬ ಅಂತಂದರೆ, ಇಲ್ಲ ಅಮೌಂಟ್ ಕೊಟ್ಟರೆ ನಾನು ಚೆಕ್ ಕೊಡ್ತೀನಿ ಅಂತಂದರೆ, ಇಲ್ಲ ಫಸ್ಟ್ ಚೆಕ್ ಕೊಡು ಅಂತ ಹೇಳಿ ಕೆಸ್ಕೊಂಡು ಅವ್ನಿಗೆ ಹೊಡೆದು ಬಡ್ದು ರೊಕ್ಕ ಇಲ್ಲ ಏನಿಲ್ಲ, ಇನ್ನೂ ಉಳಿದಿರೋದು ಚೆಕ್ಕು ಮತ್ತು ಅಗ್ರಿಮೆಂಟ್ ಕಾಪಿ ಎಲ್ಲ ಟೋಟ್ಲ್ ನಮಗೆ ಕೊಟ್ಟು ತಂದು ಕೊಡಬೇಕು, ನಾನು ಯಾವುದು ರೊಕ್ಕ ನಿಮ್ಗೆ ಕೊಡೋಂಗಿಲ್ಲ, ಏನಾಗ್ತದೋ ನೋಡ್ತೀನಿ ಅಂತ ಹೇಳಿ, ನೀನು ತಂದು ಕೊಟ್ಟಿಲ್ಲ ಅಂದರೆ ಚೆಕ್ಕು ಮತ್ತು ಇದು ಅಗ್ರಿಮೆಂಟ್ ಕಾಪಿ ನಿನ್ನ ಪ್ರಾಣಕ್ಕೆ ನಿನ್ನ ಜೀವಂತವಾಗಿ ಬಿಡಲ್ಲ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಟಿದ್ದಾರೆ. ಕೊಟ್ಮೇಲೆ ಅವ್ನು ನಮ್ಮ ಹುಡುಗ ಬಂದು ಹೇಳ್ದ, ಸರ್ ಹಿಂಗೆ ಹಿಂಗೆ ಆಗಿದೆ, ಚೆಕ್ ಕಸ್ಕೊಂಬಿಟ್ರು ರೊಕ್ಕ ಕೊಟ್ಟಿಲ್ಲ ಅಂತ. ಅವತ್ತು ಶುಕ್ರವಾರ ಆಯಿತು. ನಮಾಜು ಆದಮೇಲೆ ಮತ್ತೆ ಅವ್ರ ಕಡೆದವ್ರಿಗೆ ನಮ್ಮ ಹುಡುಗ ಇಮ್ರಾನ್ ಅಂತ ಫೋನ್ ಮಾಡ್ದ. ಫೋನ್ ಮಾಡಿ ಯಾಕಪ್ಪ ಹಿಂಗೆಲ್ಲ ಮಾಡಿದ್ರಿ ಅಂದರೆ, ಅಣ್ಣ ನಮಾಜ್ ಆದಮೇಲೆ ಬರೋಣ, ಕುಂತು ಮಾತಾಡಿ ಸಾರ್ಟ್ ಔಟ್ ಮಾಡಮ್ಮ ಅಂತಂದ್ರು. ನಾರ್ಮಲಿ ಈಗ ನಮಾಜ್ ಮಾಡ್ಕೊಂಡು ಆಚೆ ಬಂದಮೇಲೆ ನಮ್ಮ ಜೊತೆ ಇರ್ತಾರೆ ಒಂದು ಎಷ್ಟು ಟೋಟ್ಲ್ ಒಂದು ಎಂಟು ಹತ್ತು ಜನ ಇದ್ದರು. ಹೋಗಿವಿ, ಹೋಗಿ ಕುಂತು ಆಫೀಸಲ್ಲಿ ಮಾತಾಡಿವಿ. ಅವರು ಸ್ಟಾಫ್ ಇಬ್ಬರಿದ್ರು. ಅವ್ರಂದ್ರೆ ಇಲ್ಲ ಆಸಿಫ್ ಇಲ್ಲ, ಈಗ ಬೆಂಗ್ಳೂರಿಗೇನೋ ಹೋಗಾರ, ನಲ್ಪಾಡ್ ಬರ್ತಡೇ ಇದೆ, ಮುಗಿಸ್ಕೊಂಡು ಸಂಡೇ ಬರ್ತಾರೆ, ಸಂಡೇ ಬಂದಮೇಲೆ ನಾವು ಕುಂತು ಮಾತಾಡಿ ಬಗೆಹರಿಸಮ್ಮ ಅಂತಂದರು. ಆಯ್ತು ಅಂತೇಳಿ ಕೇಳ್ಕೊಂಡು ವಾಪಸ್ ಬಂದೆ. ಈಗ ನಿಮಗೂ ಅವರು ಇದು C C T V footage ಅವೆಲ್ಲ ಕೊಟ್ಟಿರ್ತಾರೆ, ಅದ್ರಾಗ ನೀವು ಎಲ್ಲೇನ ನೋಡಿದ್ರ ನಾವು ಹಲ್ಲೆ ಮಾಡಿರೋದಾಗಲಿ, ಅವ್ರ ಮೇಲೆ ಯಾರ ಮೇಲೆ ದೌರ್ಜನ್ಯ ಮಾಡಿದ್ದಾಗಲಿ ಏನಾರು ಮಾ ಸೀದಾ ಹೋಗಿ ಆಫೀಸಲ್ಲಿ ಕುಂತೀವಿ. ಏನಪ್ಪ ಈ ಥರ ಇದೆ ವಿಚಾರ ಅಂತಂದರೆ, ಇಲ್ಲ ಆಸಿಫ್ ಇಲ್ಲ, ಊರಲ್ಲಿ ಇಲ್ಲ, ಅವ್ರೇನೋ ಬೆಂಗ್ಳೂರಿಗೆ ಹೋಗಾರ ಅಂದ್ರೆ ಫೋನ್ ಮಾಡಿರಿ ಅಂತಂದ್ರೆ ಫೋನ್ ಮಾಡಿದರು. ನಾನು ಸಂಡೇ ಬರ್ತೀನಿ, ಸಂಡೇ ಬಂದು ನಾನು ಏನಿದೆ ಕುಂತು ಬಗೆಹರಿಸ್ಕೊಂತೀನಿ ಅಂತಂದ್ರು. ಆಯ್ತಂತ ನಮ್ಮ ಪಾಟಿಗೆ ನಾವು ವಾಪಸ್ ಬಂದ್ವಿ.
ಈಗ ನೀವು ಫೋನ್ ಮಾಡಿದಾಗ ಅಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸಲ್ಲಿ ಅಂದರೆ ಮತ್ತೊಬ್ಬರು ಇಲ್ಲ ಅವನು ಹೊಡಿತೀನಿ ಕಡಿತೀನಿ ಎಲ್ಲಿದ್ದಾನೆ ಬರಲೇಬೇಕು ಅಂತ ಬೆದರಿಕೆ ಹಾಕಿ.
ಹ್ಞೂ ಈ ರೇಟ್ಗೆ ಸೆಟಲ್ ಮಾಡಿ ಹನ್ನೊಂದು ಚೆಕ್ ಕೊಟ್ಟವನೆ. ಒಂದೊಂದು ಚೆಕ್ಕು ಹತ್ತು ಲಕ್ಷದು ಹನ್ನೊಂದು ಚೆಕ್ ಮಾಡಿದ್ದಾನೆ. ಅದರಲ್ಲಿ ಎರಡು ಚೆಕ್ ಬೌನ್ಸ್ ಆದಮೇಲೆ ರೊಕ್ಕ ತಂದು ಕೊಟ್ಟವನ, ಒಂದು ಚೆಕ್ ಬೌನ್ಸ್ ಆಗಿರೋದು ವಾಪಸ್ ಕೊಟ್ಟಿವಿ, ಇನ್ನೊಂದು ಚೆಕ್ ಬೌನ್ಸ್ ಮಾಡಿರೋದು ವಾಪಸ್ ಕೊಟ್ಟಿಲ್ಲಲ್ಲ, ಅವಾಗಿಂದ ಸಿಟ್ಟು ಇಟ್ಕೊಂಡ್ಬಿಟ್ಟವನೆ.
ಹ್ಞೂ ಹ್ಞೂ ಈಗ ಅಂದರೆ ಬೆದರಿಕೆ ಅದು ಏನು ನೀವು?
ನಾವು ಬೆದರಿಕೆ ಹಾಕಕ್ಕೆ ಎದಕ್ಕೆ ಹೋಗ್ತೀವಣ್ಣ? ನಾವು ನಮ್ಗೆ ಕೊಡಿ ಕೊಟ್ಟಿರೋದು ರೊಕ್ಕ ಕೇಳೋಕೆ ಹೋಗಿವಿ ನಾವು.
ಹ್ಞೂ.
ನಾವೇನು ಬೇರೆದು ಏನು ಆತನ ಹತ್ರ ನಾವೇನು ರೊಕ್ಕ ಕೇಳೋಕೆ ಹೋಗಿಲ್ಲ, ಸಾಲ ಕೇಳೋಕೆ ಹೋಗಿಲ್ಲ. ನಾವು ಕೊಟ್ಟಿರೋದು ರೊಕ್ಕ ವಾಪಸ್ ಕೊಡ್ತೀನಿ ಅಂದಿದ್ದು ಬರೀ ಟೈಮ್ ತಗಂತ ಇದ್ದಾನಾಗ್ಲಿ ಹೋಗಲಿ, ಟೈಮ್ ತಗೊಂಡೋದ್ರಲ್ಲಿ ಆಗ್ಲೂ ನಾವು ಫೋನ್ ಮಾಡಿದ್ರೆ ಎತ್ತು ನಮ್ಗೆ ರೆಸ್ಪಾನ್ಸ್ ಕೊಡಬೇಕು. ಇಂಥ ದಿನ ಕೊಡ್ತೀನಿ, ಇಂಥ ದಿನ ಬರ್ರಿ, ಇಲ್ಲ ಈಗಿಲ್ಲ ಒಂದು ತಿಂಗಳಾದ್ಮೇಲೆ ಬರ್ರಿ, ಅದನ್ನು ಹೇಳ್ತಾ ಇಲ್ಲ. ನಮ್ಗೆ ಒಟ್ಟು ನಮಗೆ ಎರಡು ವರ್ಷದಿಂದ ಮೂರು ವರ್ಷ ಆಯ್ತು, ಎರಡೂವರೆ ವರ್ಷ ಆಯಿತು ಒಟ್ಟು ಫೋನ್ ಇಲ್ಲ. ನಮ್ಮ ಫೋನ್ ನಂಬರ್ ಎಲ್ಲ ಬ್ಲಾಕ್ ಮಾಡಿ ಇಟ್ಟಿದ್ದಾನೆ. ಸುಮ್ಮನೆ ಮಧ್ಯದಲ್ಲಿ ಇರೋರ ಹತ್ರನೇ ಕಾಮನ್ ಫ್ರೆಂಡ್ಸ್ ಹತ್ರ ಮಾತಾಡಿ ನಾವು ಇದು ಮಾಡ್ತಾ ಇರೋದು.
ವಾಟ್ಸಪ್ ಗ್ರೂಪ್ಗಳೆಲ್ಲ ಅಶ್ಲೀಲವಾಗಿ ಮೆಸೇಜ್ ಹಾಕ್ತಾಯಿದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ.
ಯಾರು ಯಾರು
ಕೌಲ್
ಫ್ಯಾಮಿಲಿ ಬಗ್ಗೆ
ಹಾಕಿದ್ದಾರೆ?
ಬಜಾರ್ ಮೇರಿ
ಹೇಳ್ಬೋದು.
ಕೌಲ್ ಬಜಾರು ಮೇರಿ ಜಾನ್ ಅಲ್ಲ, ಕೌಲ್ ಬಜಾರ್ ಹಮಾರಿ ಜಾನು ಗ್ರೂಪ್.
ಜಾನ್ ಗ್ರೂಪಲ್ಲಿ. ಹಾಂ, ಕೌಲ್ ಬಜಾರ್
ಕೌಲ್ ಬಜಾರ್ ಹಮಾರಿ ಜಾನಲ್ಲಿ ಯಾರು ಯಾರು ಹಾಕಿದಾರಂತೆ ಅಶ್ಲೀಲ ಮೆಸೇಜು?
ತಮ್ಮ ಕಡೆಯಿಂದ ಹಾಕ್ತಾಯಿದಾರಂತೆ ತಮ್ಮ ಗ್ರೂಪಲ್ಲೆಲ್ಲ.
ನಿಮ್ಮ
ನಮ್ಮ ಕಡೆದಿಂದ ಅಲ್ಲ, ನಾನು ಹಾಕಿದ್ನ?
ನೀವು ಅದ್ರಲ್ಲಿ ನೀವು ಅಡ್ಮಿನ್ ಇದ್ದೀರಂತೆ ಸರ್, ಅದರಲ್ಲಿ ಬೇರೆ ಮೆಂಬರ್ಗಳಿಂದ ಹಾಕ್ತಾಯಿದಾರಂತೆ.
ನಾನು ಅಲ್ಲ, ಅಡ್ಮಿನ್ ನಾನು ಇದ್ದೀನಿ, ಈ ಹುಡುಗ ಏನೂ ಇದ್ದಾನೆ, ಅಲ್ಲಿ ಇದ್ದಾರೆ ರಿಜ್ವಾನ್ ಬೈ ಇದ್ದಾನೆ, ಅಯ್ಯೂಬ್ ಇದ್ದಾರೆ, ಅಡ್ಮಿನ್ ಸಾಕಷ್ಟು ಜನ ಇದ್ದಾರೆ.
ಹಾಂ, ಅವ್ರ ಫ್ಯಾಮಿಲಿ.
ನಿಮ್ಮ
ಮೇಲೆಲ್ಲ ಅವಹೇಳನಕಾರಿಯಾಗಿ ಮಾಡ್ತಾ
ಅಲ್ಲ,
ಕಡೆಯವರು ಇರೋರಿಗೆ
ಇದ್ದಾರೆ.
ಏನಂತ ಹಾಕಿದಾರಂತೆ?
ಫ್ಯಾಮಿಲಿ ಫ್ಯಾಮಿಲಿ ಬಗ್ಗೆ ಒಟ್ಟೆ ನಿಂದನೆಗೆ ಪೋಸ್ಟ್ಗಳು,
ನಿಮ್ಮ ಅವ್ರ ಫ್ಯಾಮಿಲಿ ಮ್ಯಾಗ
ಅಲ್ಲಲ್ಲ, ಏನಂತ ಹಾಕಿದಾರಂತ ಅದು ನಾನು ಕೇಳ್ತಾ ಇರೋದು.
ವೈಯಕ್ತಿಕ ನಿಂದನೆ
ಅದು ಹೇಳಿಲ್ಲ, ಅದು ವೈಯಕ್ತಿಕ ನಿಂದನೆ ಸರ್, ಫ್ಯಾಮಿಲಿ ನಿಂದನೆ.
ಅಲ್ಲ, ವೈಯಕ್ತಿಕ ನಿಂದನೆ ಅಂದ್ರೆ ಏನು?
ಅಂದರೆ ಇಂಥ ಇಂಥವ್ರು
ತೇಜೋವಧೆ ಮಾಡುವಂತ
ಅರೆ
ಮಾಡಿದಂಥವರು.
ಪದಗಳು.
ತೇಜೋವಧಿಗೆ ಏನ್ ಮಾಡಿದ್ವಿ ಅದು ಹೇಳಿ ಸ್ವಲ್ಪ.
ಮಗಂದು ಡಿ ಎನ್ ಎ ಚೆಕ್ ಮಾಡ್ರಿ ಅಂತಂದು ಹೇಳ್ಬಿಟ್ಟು ಹಾಕಿದ್ದಾರೆ ಅದರಲ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಆ, ಅದು ಹಾಕಿರೋದು ನಾವಲ್ಲ, ಅದು ಒಬ್ರು ಗ್ರೂಪಲ್ಲಿ ಕ್ಯಾ ನಾಮ
ಹಾಂ.
ರಶೀದ್ ಪಾಷಾ.
ರಶೀದ್ ಪಾಷಾ ಅಂತ ಒಬ್ಬನು ಗ್ರೂಪಲ್ಲಿ ಇದ್ದ. ಅವನು ಮಟ್ಕ ಆಡೋರ್ ಬಗ್ಗೆ ಯಾವಾಗಲೂ ವಾರ್ನ್ ಮಾಡ್ತಾ ಇರ್ತಾನೆ ಗ್ರೂಪಲ್ಲಿ. ನಮ್ಮ ಯೂತ್ ಎಲ್ಲ ಈಗ ಮಟ್ಕಾಗೆ ಗಾಂಜಾಗೆ ಎಲ್ಲ ವ್ಯಸನ ಆಗ್ಬಿಟ್ಟಿದ್ದಾರೆ, ದಯವಿಟ್ಟು ಅದನ್ನೆಲ್ಲ ಬಿಡ್ರಿ, ನಾನು ನನ್ನ ಫ್ಯಾಮ್ಲಿನ ಕಳ್ಕೊಂಡ್ಬಿಟ್ಟಿನಿ ಮಟ್ಕಾದಲ್ಲಿ, ಇದನ್ನೆಲ್ಲ ಬಿಡ್ರಿ, ಮಟ್ಕ ಆಡೋರು ಆಡ್ಸೋದವರು ಈಗ ಏನೋ ಟ್ರಸ್ಟ್ ಮಾಡ್ಕೊಂಬಂದು ಸೇವೆ ಮಾಡ್ತೀವಿ ಅಂತಂದ್ರೆ ಕೇಳೋರು ಯಾರೂ ಇಲ್ಲ ಅಂತೇಳಿ ಹಾಕ್ದ ಮೆಸೇಜು. ಆವಾಗೆ ಹೋಗಿ ಸುಭಾಷ್ ಸರ್ ಇದ್ದಾಗ ಕಂಪ್ಲೇಂಟ್ ಕೊಟ್ಟರು. ಸುಭಾಷ್ ಸರ್ ಕರೆದಿದ್ರು ನಮಗೆಲ್ಲ. ಕರೆದ್ಬಿಟ್ಟು ಏನ್ರಿ ಇವೆಲ್ಲ ಈ ಥರ ಎಲ್ಲ ಗ್ರೂಪಲ್ಲಿ ಹಾಕ್ತಿದಾರಂದ್ರೆ, ಸರ್ ನಮ್ಮ ಗಮನಕ್ಕಿಲ್ಲ, ಅವ್ನು ಯಾವನೋ ಹಾಕಿದ್ದಾನೆ, ಅವ್ನು ತೆಗ್ದಾಕ್ತೀವಿ ಅಂತಂದ್ವಿ. ಅವ್ರು ಪೊಲೀಸರು ಏನಂದ್ರೆ, ಬೇಡ, ಅವ್ನ ಮೇಲೆ ಕಂಪ್ಲೇಂಟ್ ಆಗಿದೆ, ಈಗ ನೀವು ತೆಗೆದಾಕಿದ್ರೆ ಅವನ್ನ ಟ್ರೇಸ್ ಮಾಡೋಕ್ಕಾಗಲ್ಲ, ಅವ್ನ ಗ್ರೂಪಲ್ಲಿ ಇರಲಿ, ನಾವು ಟ್ರೇಸ್ ಮಾಡ್ತೀವಿ ಅಂತ ಸುಮ್ಮನೆ ಆಗಿವೆ. ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆದಮೇಲೆ ಅವ್ನು ಏನು ಮೆಸೇಜ್ ಹಾಕ್ದ ಹೇಳ್ತೀನಿ. ಒಬ್ಬ ಆಸಿಫು ಒಬ್ಬ ಹುಡುಗನ ಎತ್ಕೊಂಡು happy birthday to my son ಅಂತ ಹಾಕ್ದ. ಹಾಕಿದಿಗೆ ಅದು ಬೇರೆ ಅವನು ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದಾನೆ. ಅವನೇನು ಮಾಡ್ದ, ಆ ಹುಡುಗಂದು ಫೋಟೋ ತಗೊಂಡು ಗ್ರೂಪಲ್ಲಿ ಹಾಕಿ, ಈ ಹುಡುಗ ಈ ಹುಡುಗ ಯಾರು ಹುಡುಗ, ಇವ್ರ ತಂದೆ ತಾಯಿ ಯಾರು, ಇವ್ರು ಯಾರು ದತ್ತಕ್ಕೆ ತಗೊಂಡಿದ್ದಾರೆ, ಈಗ ಇವನು ನನ್ನ ಹುಡುಗ ಅಂತ ಹೇಳ್ತಿದ್ದಾನಲ್ಲ, ಇದ್ರದ್ದು ಡಿ ಎನ್ ಎ ಟೆಸ್ಟ್ ಆಗ್ಬೇಕಂದ್ರೆ ಹಾಕಿರೋದು ನಿಜ. ಅವನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಹಾಕಿರೋದು ನಿಜ. ಮತ್ತೆ ಅದ್ರ ಮೇಲೆನ ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನು ಹೋಗಿ ಮತ್ತೆ ಸ್ಟೇಷನ್ ನಮಗೂ ಕರೆದಿದ್ರು, ಹೋಗಿವಿ. ಹೋದ್ಮೇಲೆ ಸರ್ ನಾವು ಅವತ್ತು ಹೇಳಿವಿ ಅವನ್ನ ತೆಗೆದಾಕ್ತೀವಿ ಅಂತ, ನೀವೇ ಇರಲಿ ಅಂತಂದಿದ್ಕೆ ಅಂದರೆ ಇಲ್ಲ ಫಸ್ಟ್ ತೆಗೆದಾಕಿ ಅಂದ್ರೆ ತೆಗೆದಾಕಾರ, ಅದು ಎಫ್ ಐ ಆರ್ ಆಗಿದೆ, ಅವ್ನು ಯಾವನ್ ಹಾಕಿದಾನ ಅವ್ನು ಹುಡುಕ್ತಾ ಇದ್ದಾರೆ, ಹುಡುಕಿ ಅದು ಏನಿದೆ ಕಾನೂನುಬದ್ಧವಾಗಿ ಕ್ರಮ ತಗೊಳ್ಳಿ. ಈಗ ಅವನೇನು ಹಾಕಿದ್ದಾನೆ, ಆ ಹುಡುಗ ಆ ಮಗು ಏನಿದೆ ಆ ಮಗು ಯಾರ್ದು, ಆ ಮಗುಗೆ ತಂದೆ ತಾಯಿ ಯಾರು, ಆ ಮಗುಗೆ ದತ್ತಕ್ಕೆ ತಗೊಂಡಿದ್ದವ್ರು ಯಾರು, ಇವನ್ ಹೆಂಗೆ ನನ್ನ ಮಗ ಅಂತ ಹೇಳಿ ಹೇಳ್ತಾನೆ ಅನ್ನೋ ರೀತಿಯಲ್ಲಿ ಹಾಕಿದ್ದಾನೆ.
Okay sir, thank you sir.
ಹೋಗ್ತಾನೆ, ಅವ್ನು ರೊಕ್ಕ ಕೊಟ್ಟ ಮೇಲೆ ಇವನ್ ಚೆಕ್ ಕೊಡ್ತಾನೆ, ಚೆಕ್ ಕೊಟ್ಟು ಕಳಿಸ್ರಿ ರೊಕ್ಕ ಕೊಡ್ತೀನಿ ಅಂತಂದ.
ಹಾಂ ಹಾಂ ಸರ್. ಹಾಂ
ಸರಿ ಅಂತೇಳಿ ಚೆಕ್ ಕೊಟ್ಟು ಕಳಿಸ್ದೆ.
ಹಾಂ
ಚೆಕ್ ಕೊಟ್ಟು ಕಟ್ ಕಳಿಸಿದ ಮೇಲೆ ಹೋಗಿ ಏಕಾಏಕಿ ಚೆಕ್ ಗಿಕ್ ಎಲ್ಲ ತಗೊಂಡು ಅಗ್ರಿಮೆಂಟು ಚೆಕ್ ನಂದು ನನಗೆ ವಾಪಸ್ ಕೊಡಬೇಕು ಹಂಗೆ ಹಿಂಗೆ ಅಂತೇಳಿ ಗಲಾಟೆ ಮಾಡಿ ಅವನು ನಜೀರ್ನ ಹೊಡೆದು ಚೆಕ್ ಒಂದು ಚೆಕ್ ಇತ್ತು, ಚೆಕ್ ಎಸ್ಕೊಂಡು ಕಳಿಸಿದ್ದಾನೆ.
ಹಾಂ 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 ಸರ್. ಹಾಂ ಹಾಂ ಹಾಂ.
ಆಮೇಲೆ ಇವನು ಬಂದು ನಮ್ಗೆ ಹೇಳ್ದ. ಹೇಳಿದ್ಮೇಲೆ ನಮಾಜ್ ಆದಮೇಲೆ ಹೋಗಿವಿ ನಾವು. ಎದಕ್ಕಪ್ಪ
ಅದೇ ನೀವು ನಜೀರ್ಗೆ ಹಲ್ಲೆ ಮಾಡೋದು ನೀವು ದೂರು ಕೊಟ್ರಿ ಈಗ?
ಈಗ ಅಗ್ರಿಮೆಂಟು
ಅಲ್ಲ ಸರ್, ನೀವು ಅಷ್ಟು ಜನನ ಯಾಕೆ ಕರ್ಕೊಂಡು ಹೋದ್ರಿ?
ಸರ್, ಈ ಕಡೆ ತೋರಿಸಿ.
ಏನು ನಿಮಗೇನ ಥ್ರೆಟ್ ಐತಾ ಹೆಂಗೆ?
ಹಾಂ,
ಎಷ್ಟು ಜನ ಹೋಗಿವನ, ಒಂದು ಹತ್ತು ಹನ್ನೆರಡು ಜನ.
ಹಾಂ, ಮುಂದೆ ಬರ್ತಾರೆ.
ನಾರ್ಮಲಿ ಈಗ ನಾ ನಮಾಜ್ಗೆ ಹೋದಾಗ ನಮ್ಮ ಜೊತೆ ಫ್ರೆಂಡ್ಸ್ ಇದ್ದೇ ಇರ್ತಾರಲ್ಲ.
ಎರಡು ಕೋಟಿ ಒಟ್ಟು ಟೋಟಲ್ ಎರಡು ಕೋಟಿ
ಎರಡು ಕೋಟಿ ಅದ್ರಾಗ ಕೊಡ್ಕೊಂಬಂದಿದ್ದ ಒಂದು ಕೋಟಿ ಹತ್ತು ಲಕ್ಷಕ್ಕೆ
ಎಂಬತ್ತು ಲಕ್ಷ
ಅಣ್ಣ, ತೆಗೆದು ಮಾಡ್ಕೊಡು.
ಆ, ಲೆಕ್ಕಾಚಾರ ಸೆಟ್ಲ್ ಆಯಿತು.
ಒಂದು ಸೆಟಲ್ಮೆಂಟ್ ಒಂದು
ಸೆಟಲ್ಮೆಂಟ್ ಆದಮೇಲೆ ಏ ಚೆಕ್ ಅಂದ್ವೇಜಿ ಒಂದು ಕೋಟಿ ಹತ್ತು ಲಕ್ಷಕ್ಕೆ ಸೆಟ್ಲ್ ಆಯಿತು.
ಎರಡು ಕೋಟಿ ಹತ್ತು ಎರಡು.
ಹ್ಞೂ
ಯಾವಾಗ? Fourteen seven twenty
two thousand
two thousand twenty two
ಟೂಗೆ settle ಆಯಿತು. ಸೆಟ್ಲ್ ಆದಮೇಲೆ ಚೆಕ್ಸ್ ಕೊಟ್ಟ, ಹನ್ನೊಂದು ಚೆಕ್ ಕೊಟ್ಟ.
ಹ್ಞೂ
ಆಮೇಲೆ ರೊಕ್ಕ ಕೊಡ್ತಾ ಬಂದ,
ಕೊಟ್ಟಂಗೆಲ್ಲ ಚೆಕ್ ವಾಪಸ್ ಕೊಡ್ತಾಯಿದ್ರಿ.
ಕೊಟ್ಟಂಗೆಲ್ಲ ಚೆಕ್ ವಾಪಸ್ ಕೊಟ್ಟಿವಿ ನಾವು.
ಹ್ಞೂ
ಈಗ ಉಳಿದಿರೋದು ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ ಓಕೆ, ಹಾಂ
ಆರನೇ ಚೆಕ್ ಒಂದು ಬೌನ್ಸ್ ಮಾಡಿದ್ದೀವಿ. ಬೌನ್ಸ್ ಮಾಡಿರೋದು ಅಲ್ಲಿದೆ.
ತೋರಿಸಿ ಸರ್, ಇಲ್ಲ, ಚೆಕ್ ಬುಕ್ ತೋರಿಸಿ.
ಹಾಂ
ಹ್ಞೂ,
ಓಕೆ ಸರ್.
ಇದು ಚೆಕ್ ಬೌನ್ಸ್ ಮಾಡಿರೋದು ಇದು.
ಹಾಂ ಹಾಂ ಓಕೆ.
ಹಲೋ,
ಕ್ಯಾ ತೋರಿಸಿ ತೋರಿಸಿ.
ಹ್ಞೂ, ತಗೊಳ್ಳಿ ತಗೊಂಡು
ಇಲ್ಲಿ ಕ್ಯಾಮ್ರಾ ತೋರಿಸಿ ಸರ್.
ಅಲ್ಲ, ನೀವು ಕ್ಯಾಮ್ರಾ ತೋರಿಸಿ, ನೀವು ತೋರಿಸಿ ಅಂತ ಹೇಳಿ.
ಹೇಳ್ರಿ ಸಿದ್ದು.
ಕ್ಯಾಮ್ರಾ. ಹಾಂ.
ಅಷ್ಟೇ ಅಷ್ಟೇ ಇಡೀರಿ.
ಇಲ್ಲ, ನಮಸ್ತೆ ನಮಸ್ತೆ, ಹೇಳ್ರಿ, ಕೇಳಿಸ್ತೀನಿ. ಇಲ್ಲ, ನೀವು ಹೇಳಿ, ನೀವು ಹೇಳಿ, ಏನು
ನಿಮ್ಮ ಈ ದುಡ್ಡು ಕೇಳಕ್ಕೆ ಹೋದ್ರೆ ಹಲ್ಲೆ ಮಾಡೋದು ನೀವು ಕಿ ಕೇಸ್ ಕೊಟ್ಟಿರೋದು.
ಹೇಳಿ ಸರ್.
ಹೇಳಿ.
ಓಕೆ ಸರ್, ಅದು ಬಿಡ್ರಿ ಸರ್.
ಹೌದಾ?
ಆ ಚೆಕ್ಸ್
ಹ್ಞೂ, ಸಾಕು.
ಬರ್ತೀನಿ, ಒಂದು ಒಂದು
ಸ್ವಲ್ಪ
ಅಲ್ಲೇ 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 ತೋರಿಸಿ.
ಅರ್ಧ ಗಂಟೆ ಮುಗಿತೈತೆ.
ಹಾಂ ಹಾಂ, ತೋರಿಸಿ.
ಈಗ ಇದು ಬಾಕಿ ಚೆಕ್ಸನ
ಎಲ್ಲೇ ಇದ್ದೀರಿ ಸರ್? ಹಾಂ, ಆಯ್ತು, ಬಂದೆ. ಆ ಕಡೆ ಬಂದು ಫೋನ್ ಮಾಡಿ. ಹಾಂ.
ಸ್ವಲ್ಪ ಹಂಗೆ ಚೇಂಜ್ ಮಾಡಿರಿ ಸರ್ ಅವು. ಹೌದಾ?
ಎಲ್ಲ ಹತ್ತತ್ತು ಲಕ್ಷ ಸರ್.
ಎಲ್ಲ
ಹ್ಞೂ ಹ್ಞೂ ಹೌದಾ? ಫೋನ್ ತೆಗಿಯಪ್ಪ. ತಗೋತೀನಿ.
ಎಸ್,
ಹ್ಞೂ, ಅದು ಡಾಕ್ಯುಮೆಂಟ್ ತೋರಿಸ್ರಿ ಸರ್ ಸ್ವಲ್ಪ ಆಫೀಸ್ ಕಡೆ
ಅಣ್ಣ ಕೊಡು, ಒಂದು
ತೋರಿಸಿ.
ಹ್ಞೂ.
ಒಂದು ಸ್ಕ್ಯಾನ್ ಕಾಪಿ ಹಾಕ್ಬಿಡಿ ಸರ್ ನಮಗೆ.
ಹಾಕ್ತೀನಿ ಅಣ್ಣ.
ಹಂಗೆ ಇರಲಿ ಸರ್.
ಹಂಗೆ ಸರ್.
ಸರ್ ಒಂದು ಒಂದು.